ದೀಪಾವಳಿ ಹಿನ್ನೆಲೆ ನಗರದಲ್ಲಿ ಹಬ್ಬದ ಸಂಭ್ರಮ ನಿರ್ಮಾಣವಾಗಿದೆ. ಅದರಲ್ಲೂ ಪಟಾಕಿ ಹಚ್ಚಿ ಹಬ್ಬವನ್ನು ಜನ ಸಂಭ್ರಮ ಪಡ್ತಿದ್ದಾರೆ. ಸದ್ಯ ದೀಪಾವಳಿ ಹಬ್ಬದ ನಿಮಿತ್ತ ನಗರ ವ್ಯಾಪ್ತಿಯಲ್ಲಿ 87 ಮೈದಾನಗಳಲ್ಲಿ ಪಟಾಕಿ ಮಾರಾಟಕ್ಕೆ 411 ಮಳಿಗೆಗಳಿಗೆ ತಾತ್ಕಾಲಿಕ ಪರವಾನಗಿಯನ್ನು ಕೊಡಲಾಗಿದೆ. ಹೆಚ್ಚು ಗ್ರೀನ್ ಪಟಾಕಿ ನಗರದಲ್ಲಿ ಮಾರಾಟವಾಗ್ತಾ ಇದೆ. ಈ ಕುರಿತ ಪ್ರತ್ಯಕ್ಷ ವರದಿ ಇಲ್ಲಿದೆ ನೋಡಿ.
ದೀಪಾವಳಿ ಹಬ್ಬದ ಸಂಭ್ರಮ ಎಲ್ಲೆಡೆ ಮನೆ ಮಾತಾಗಿರುವಂಥದ್ದು. ದೀಪಾವಳಿ ಹಬ್ಬ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ದೀಪವನ್ನು ಹಚ್ಚಿ ದೀಪಾವಳಿ ಹಬ್ಬವನ್ನು ಸಂಭ್ರಮ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಪಟಾಕಿಗಳನ್ನು ಸಿಡಿಸಿ ದೀಪಾವಳಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಸಂಭ್ರಮ ಮಾಡುವಂಥದ್ದು. ಸಿಲಿಕಾನ್ ಸಿಟಿಯಲ್ಲಿ ಕೂಡ ಈಗಾಗಲೇ ಪಟಾಕಿ ಮಾರಾಟ ಬಹಳಷ್ಟು ಜೋರಾಗಿರುವಂಥದ್ದು. ಈಗಾಗಲೇ ನಗರ ಪೊಲೀಸ್ ಆಯುಕ್ತ ಸಿಮಂತ್ ಕುಮಾರ್ ಹಾಗೇನೆ BBMP ಆಯುಕ್ತರ ಸೂಚನೆ ಮೇರೆಗೆ ಸಿಲಿಕಾನ್ ಸಿಟಿಯ ಮೈದಾನಗಳಲ್ಲಿ ಈಗಾಗಲೇ ಮಾರಾಟವನ್ನು ಮಾಡ್ತಾ ಇದ್ದಾರೆ. ಸದ್ಯ ನಾನೀಗ ರಾಜಾಜಿನಗರ ಬಳಿ ಇದ್ದೀನಿ. ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ದೀಪಾವಳಿ ಹಬ್ಬದ ನಿಮಿತ್ತ ನಗರ ವ್ಯಾಪ್ತಿ 87 ಮೈದಾನಗಳಲ್ಲಿ ಪಟಾಕಿ ಮಾರಾಟಕ್ಕೆ ಒಂದು ಅವಕಾಶವನ್ನು ಮಾಡಿದ್ದಾರೆ. ಅದರಲ್ಲಿ ಕೂಡ ಈಗಾಗಲೇ ತಾತ್ಕಾಲಿಕವಾಗಿ ಪರವಾನಗಿಯನ್ನು ಕೂಡ ನೀಡಿರುವಂಥದ್ದು. ಹಬ್ಬದ ಸಂಭ್ರಮ ಪ್ರಯುಕ್ತ ಈಗಾಗಲೇ ಪಟಾಕಿ ವೆರೈಟಿ ವೆರೈಟಿ ಪಟಾಕಿಗಳು ಕೂಡ ಈಗಾಗಲೇ ಲಗ್ಗೆ ಇಟ್ಟಿರುವಂಥದ್ದು. ಪ್ರಮುಖವಾಗಿ ಈಗ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ದೀಪಾವಳಿ ಹಬ್ಬಕ್ಕೆ ಯಾವ ರೀತಿ ಪಟಾಕಿಯನ್ನ ಅಂದರೆ ಖರೀದಿ ಮಾಡೋದಕ್ಕೆ ಜನರು ಕೂಡ ಬರ್ತಾ ಇದ್ದಾರೆ ಅಂತ. ಎಷ್ಟೇ ರೇಟ್ ಆಗಿರ್ಬೋದು, ಆದರೆ ಹಬ್ಬದ ಸಂದರ್ಭದಲ್ಲಿ ರೇಟ್ಗಳನ್ನು ಯಾರು ಕೂಡ ನೋಡಲ್ಲ. ಪ್ರಮುಖವಾಗಿ ದೀಪಾವಳಿ ಅಂದರೆ ಪಟಾಕಿಯನ್ನ ಸಿಡಿಸಿ ಒಂದು ಸಂಭ್ರಮ ಪಡುವಂತಹ ಹಬ್ಬ ಅಂತಾನೆ ಹೇಳ್ಬೋದು. ಅದರಲ್ಲಿ ಕೂಡ ಈಗಾಗಲೇ ಅಂದರೆ ಬಹುತೇಕವಾಗಿ ಜಾಗೃತಿಯನ್ನ ಕೂಡ ಮೂಡಿಸಲಾಗ್ತಿದೆ. ಯಾಕಂದರೆ ಸಿಲಿಕಾನ್ ಸಿಟಿ ಅಂದರೆ ಎಲ್ಲರಿಗೂ ಕೂಡ ಗೊತ್ತು, ಪೊಲ್ಯೂಷನ್ ಸಿಟಿ ಅಂತ ಹೆಸರುವಾಸಿಯಾಗಿರುವಂಥದ್ದು. ಸೊ ಹೀಗಾಗಿ ಪೊಲ್ಯೂಷನ್ ಕಡಿಮೆ ಇರುವಂತಹ ಪಟಾಕಿಗಳನ್ನು ಸಿಡಿಸ್ಬೇಕಂತ ಈಗಾಗಲೇ ಸುತ್ತೋಲೆ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಇಲ್ಲಿರೊಬ್ಬರ ಮಾಲೀಕರಿದ್ದಾರೆ, ಬನ್ನಿ ಅವ್ರನ್ನ ಕೂಡ ನಾನು ಮಾತಾಡ್ತೀನಿ, ಯಾವ ರೀತಿಯಾದಂತಹ ರೂಲ್ಸ್ಗಳೆಲ್ಲ ಇದೆ ಅಂತ, ಪಟಾಕಿ ಹಬ್ಬ ಸಂದರ್ಭದಲ್ಲಿ ಪಟಾಕಿಯನ್ನ ಯಾವ ರೀತಿ ಎಲ್ಲ ಜನ ಖರೀದಿ ಮಾಡ್ತಾ ಇದ್ದಾರೆ ಅಂತ. ಮ್ಯಾಮ್, ಈಗಾಗಲೇ ದೀಪಾವಳಿ ಅಂದ್ರೆ ಎಲ್ಲರಿಗೂ ಗೊತ್ತು, ಪಟಾಕಿಯನ್ನ ಸಿಡಿಸಿ ಒಂದು ಸಂಭ್ರಮ ಪಡುವಂಥದ್ದು. ಏನೆಲ್ಲ ನಿಯಮಗಳನ್ನ ಹಾಕಿದ್ದಾರೆ ನಿಮ್ಗೆ?
ಮ್ಯಾಮ್, ಆ್ಯಕ್ಚುಲಿ ಇವಾಗ ಗ್ರೀನ್ ಕ್ರ್ಯಾಕರ್ಸೇ ಮಾರಬೇಕು ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಎಲ್ಲ ಗ್ರೀನ್ ಕ್ರ್ಯಾಕರ್ಸೇ ಇರೋದು. ಆಮೇಲೆ ಸೇಫ್ಟಿ ಪರ್ಪಸ್ಗೆ ಫೈಯರು ಎಲ್ಲ ಇದೆ ಮ್ಯಾಮ್, ಫೈಯರ್. ಅದನ್ನು ಬಿಟ್ಟರೆ ವ್ಯಾಪಾರ ಇವತ್ತು ಶುರುವಾಗಿದೆ. ಬೆಳಗ್ಗೆಯಿಂದ ಕಸ್ಟಮರ್ಸ್ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಈ ಸತಿ ಗ್ರೌಂಡ್ ಚೇಂಜ್ ಆಗಿದೆ. ಮುಂಚೆ ಕೇಲಿ ಗ್ರೌಂಡಲ್ಲಿ ಇರ್ತಾ ಇತ್ತು, ಈ ಸತಿ ಇಲ್ಲಿ ರಾಮಮಂದಿರ ಗ್ರೌಂಡಲ್ಲಿ ಹಾಕಿದ್ದೀವಿ.
ಎಷ್ಟು ದಿವಸ ಹಾಕೋಕೆ?
ಇಲ್ಲಿ 5 ಡೇಸು, ಇವತ್ತಿಂದ 22ನೇ ತಾರೀಕು ಕ್ಲೋಸ್ ಮ್ಯಾಮ್.
5 ಡೇಸ್.
ಹಾಂ.
ಓಕೆ, ಎಸ್, ನೋಡಿರಬಹುದು. ಅಂದ್ರೆ ಈಗಾಗಲೇ 5 ಡೇಸ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಅಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಬಹುತೇಕವಾಗಿ ಬೇರೆ ಬೇರೆ ಕಡೆಗಳಿಂದ ಇಲ್ಲಿ ತಂದು ಒಂದು ಪಟಾಕಿಯನ್ನ ಕೂಡ ಮಾರಾಟ ಮಾಡುವಂಥದ್ದು. ಪ್ರಮುಖವಾಗಿ ಈಗಾಗಲೇ ಅವರು ಹೇಳಿದ್ರು, ಪಟಾಕಿಯನ್ನ ಮಾರಾಟ ಮಾಡಬೇಕಾದ್ರೂ ಕೂಡ ಕೆಲವೊಂದು ರೂಲ್ಸ್ಗಳನ್ನು ಕೂಡ ಹಾಕಿದ್ದಾರೆ. ಯಾಕಂದ್ರೆ ಬೇಕಾಬಿಟ್ಟಿಯಾಗಿ ಪಟಾಕಿಗಳನ್ನ ಮಾರಾಟ ಮಾಡೋದಿಲ್ಲ. ಯಾಕಂದ್ರೆ ಈಗಾಗಲೇ ನಗರ ಪೊಲೀಸ್ ಆಯುಕ್ತರ ಸ್ಟ್ರಿಕ್ಟ್ ಒಂದು ಆದೇಶ ಕೂಡ ಇರುವಂಥದ್ದು. ಸೊ ನಾವು ಪಟಾಕಿಯನ್ನ ಗ್ರೀನ್ ಪಟಾಕಿ ಆಗಿರ್ಬೋದು, ಅಂದ್ರೆ ಪೊಲ್ಯೂಷನ್ ರಹಿತವಾದ ಪಟಾಕಿಗಳನ್ನ ಮಾರಾಟ ಮಾಡಬೇಕನ್ನೋ ನಿಯಮಗಳು ಕೂಡ ಇರುವಂಥದ್ದು. ಹಾಗೇನೆ ಅಂದ್ರೆ ಬೇಕಾಬಿಟ್ಟಿ ನಮಗೆ ಇಷ್ಟ ಬಂದಂತಹ ಮೈದಾನಗಳಲ್ಲಿ ಮಾರಾಟ ಮಾಡುವಾಗಿಲ್ಲ, ಅದಕ್ಕೆ ಅಂತಂದ್ರೆ ಒಂದು ಮೈದಾನಗಳನ್ನು ಕೂಡ ನಿಗದಿ ಮಾಡಿರುವಂಥದ್ದು. ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ವೆರೈಟಿ ವೆರೈಟಿ ಪಟಾಕಿಗಳು ಕೂಡ ಇದೆ. ಗ್ರೀನ್ ಪಟಾಕಿಗಳನ್ನೇ ಹೆಚ್ಚುವರಿಯಾಗಿ ಹಾಕಿದ್ದಾರೆ, ಯಾಕಂದ್ರೆ ಯಾವುದೇ ರೀತಿಯಾದಂತಹ ಪೊಲ್ಯೂಷನ್ಗಳು ಹೆಚ್ಚಾಗಬಾರ್ದಂತ. ಹಾಗೇನೆ ಪ್ರಮುಖವಾಗಿ ಪಟಾಕಿಯನ್ನು ಸಿಡಿಸುವಾಗ ಮಕ್ಕಳ ಬಗ್ಗೆ ಆದಷ್ಟು ಅಂದ್ರೆ ಕಣ್ಣಿನ ಬಗ್ಗೆ ನಾವು ಜಾಗೃತಿಯನ್ನ ಇಟ್ಕೋಬೇಕಂತ ಈಗಾಗಲೇ ವೈದ್ಯರು ಕೂಡ ಹೇಳಿರುವಂಥದ್ದು. ಸದ್ಯ ನೀವು ನೋಡ್ತಾ ಇರ್ಬೋದು, ಈಗ ಸುಮಾರು 11-12 ಗಂಟೆ, ಯಾಕಂದ್ರೆ ಬಹುತೇಕ ಜನ ಇನ್ನೂ ಕೂಡ ಖರೀದಿಯಲ್ಲಿ ಬರ್ತಾ ಇರುವಂಥದ್ದು. ಅದರಲ್ಲೂ ಕೂಡ 22ರವರೆಗೆ ಇವರಿಗೆ ಪರ್ಮಿಷನ್ ಇದೆ. ಸೊ ಹೀಗಾಗಿ 22ರವರೆಗೆ ಇಲ್ಲಿ ಒಂದು ಮಾರಾಟನ ಮಾಡ್ತಾರೆ. ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಚಿಕ್ಕ ಚಿಕ್ಕ ಪಟಾಕಿಗಳನ್ನು, ಕೆಲವರು ಪಟಾಕಿಯನ್ನು ಹಚ್ಚದೆ ದೀಪವನ್ನು ಹಚ್ಚಿ ಸಂಭ್ರಮ ಮಾಡ್ತಾರೆ. ಆದರೆ ಬಹುತೇಕ 50-60% ಜನ ಪಟಾಕಿಗಳನ್ನು ಹಚ್ಚಿ ದೀಪವನ್ನು ಹಚ್ಚಿ ಸಂಭ್ರಮ ಪಡುವಂಥದ್ದು. ಸೊ ಹೀಗಾಗಿ ಸಿಲಿಕಾನ್ ಸಿಟಿಗೆ ಕೂಡ ಪಟಾಕಿಗಳು ಲಗ್ಗೆ ಇಟ್ಟಿರುವಂಥದ್ದು. ಈಗಾಗಲೇ ಜನರು ಕೂಡ ಖರೀದಿಯಲ್ಲಿ ಮುಗಿಬಿದ್ದಿದ್ದಾರೆ. ಅದರಲ್ಲಿ ಕೂಡ ಗ್ರೀನ್ ಪಟಾಕಿ ಆಗಿರ್ಬೋದು, ಅಂದರೆ ಪೊಲ್ಯೂಷನ್ ಅನ್ನ ರಹಿತವಾದಂತಹ ಪಟಾಕಿಗಳನ್ನು ಕೂಡ ಹೆಚ್ಚುವರಿಯಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಮಕ್ಕಳಿಗೆ ಬೇಕಾದಂತಹ ಪಟಾಕಿಗಳನ್ನು ಈಗಾಗಲೇ ಮಾರಾಟ ಮಾಡ್ತಾ ಇರುವಂಥದ್ದು. ಒಟ್ಟಾರೆ ಹೇಳಬೇಕಾದ್ರೆ ಈಗಾಗಲೇ ದೀಪಾವಳಿ ಹಬ್ಬ ಸಂಭ್ರಮದ ವಾತಾವರಣ ಸಿಲಿಕಾನ್ ಸಿಟಿಯಲ್ಲಿ ಕೂಡ ನಿರ್ಮಾಣ ಆಗಿದೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ನಾಗಪ್ಪ ಜೊತೆ ಭವ್ಯ ಸುನಿಲ್, Zee Kannada News.